Hi everyone, welcome to my page. First of all, ಎಲ್ರಿಗೂ a very happy women's day. ಪ್ರತಿಯೊಂದು ಮನೆಯಲ್ಲೂ ಇವತ್ತು ನಮಗೆ ಹೆಣ್ಣು ಬೇಕು ಅಂತ ಕೇಳ್ತಾ ಇದ್ದಾರಂತೆ. ಮುಂಚೆ ಎಲ್ಲ ನಮ್ಮ ಮನೇಲಿ ಹೆಣ್ಣು ಹುಟ್ಟುತ್ತಲ್ಲ ಅಂತ ಬೇಜಾರು ಪಡ್ಕೊಳ್ಳೋಂಥ ಜನ ಇದ್ದರು. ಆದರೆ ಈಗ ನಮ್ಮ ಮನೇಲಿ ಹೆಣ್ಣು ಹುಟ್ಟಲಿಲ್ವಲ್ಲಪ್ಪ ಅಂತ ಬೇಜಾರು ಪಡ್ಕೊಳ್ಳೋಂಥ ಜನನೂ ಇದ್ದಾರೆ. ಅದಕ್ಕೆ ಕಾರಣ ಇಷ್ಟೇ, ಹೆಣ್ಮಕ್ಳಲ್ಲಿ ಇರುವಂಥ ಆ ಧೈರ್ಯ, ಸಾಹಸ ಮೆಚ್ಚಲೇಬೇಕು. ಎಲ್ಲವನ್ನು ಸಾಧಿಸುವಂಥ ಛಲ ಅವರಲ್ಲಿದೆ. ಎಲ್ಲ ಜವಾಬ್ದಾರಿಯನ್ನು ಹೊತ್ತು ತಂದೆ, ತಾಯಿ, ಅಕ್ಕ, ತಮ್ಮ ಎಲ್ಲವನ್ನು ನಿಭಾಯಿಸುವಂಥ ಶಕ್ತಿ ಅವರಲ್ಲಿದೆ. ಅವರ ಆತ್ಮಸ್ಥೈರ್ಯ ದೊಡ್ಡದು. ಪ್ರತಿ ಒಂದು ಕ್ಷೇತ್ರದಲ್ಲೂ ಅವರ ಸಾಧನೆ ಅಂತೂ ತುಂಬ ದೊಡ್ಡದು. ಹಾಗಂತ ನಾವು ನಮ್ಮಿಂದಲೇ ಎಲ್ಲ ಆಗ್ತಿರೋದು ಅಂತ ನಾನು ಹೇಳ್ತಾ ಇಲ್ಲ. ಇದಕ್ಕೆ ಕಾರಣ ನಮ್ಮ ಜೊತೆಲಿ ಇರುವಂಥ, ನಮಗೆ ಪ್ರತಿ ಒಂದು ಹೆಜ್ಜೆಯಲ್ಲಿ ಸಪೋರ್ಟಾಗಿ ನಿಂತು ನಮಗೆ ಮಾರ್ಗದರ್ಶನವಾಗಿ ನೀಡ್ತಾ ಇರೋಂಥ ನಮ್ಮ ಅಣ್ಣ ತಮ್ಮಂದಿರು ಸಹ. ಹೌದು, ಗಂಡು ಹೆಚ್ಚಲ್ಲ, ಹೆಣ್ಣು ಕಡಿಮೆ ಅಲ್ಲ, ಗಂಡು ಹೆಣ್ಣು ಇಬ್ಬರು ಸಮಾನ. ಅವ್ರಿಗೆಷ್ಟು ಧೈರ್ಯ ಇದೆಯೋ, ಅವ್ರಿಗೆಷ್ಟು ಸಾಹಸ ಮಾಡ್ತಿದ್ದಾರೋ, ಅದೇ ಥರ ಆ ಧೈರ್ಯ ಸಾಹಸ ನಮ್ಮಲ್ಲೂ ಇದೆ. ಅವರು ನಿಭಾಯಿಸುವಂಥ ಪ್ರತಿಯೊಂದು ಜವಾಬ್ದಾರಿಗಳು ನಮ್ಮ ಜವಾಬ್ದಾರಿಗಳು. ಪ್ರತಿಯೊಂದು ಹೆಜ್ಜೆದಲ್ಲೂ ಅವ್ರಿಗೆ ಬೆನ್ನೆಲುಬಾಗಿ ನಿಂತು ಅವರ ಸಾಧನೆಯನ್ನು ಎತ್ತಿ ಹಿಡಿದು ತೋರಿಸ್ತಾ ಇರೋಂಥ ಹೆಣ್ಣು, ಅದೇ ಥರ ಪ್ರತಿಯೊಂದು ಹೆಣ್ಣು ಸಾಧನೆ ಹಿಂದೆ ಪ್ರತಿಯೊಂದು ಗಂಡನೂ ಇದೆ. ಅದು ನಮ್ಮ ಗಂಡ ಆಗಿರ್ಬೋದು, ಅಣ್ಣ, ತಮ್ಮ, ಸ್ನೇಹಿತರು, ಪ್ರತಿಯೊಂದು ಅಷ್ಟೇ. ಹೌದು, ನಾವು ಅವರು ಒಂದೇ ಅನ್ನೋ ಸಮಾನ ಇರಬೇಕು ಹೊರತು ನಾನು ಹೆಚ್ಚು ಅವ್ರು ಕಡಿಮೆ, ಅವ್ರು ಹೆಚ್ಚು ನಾನು ಕಡಿಮೆ ಅನ್ನೋದು ನಮ್ಮ ಭಾವನೆ ಅಲ್ಲ. ನಾವು ಒಂದು ಜೀವಕ್ಕೆ ಜೀವ ಕೊಡೋ ಶಕ್ತಿ ಇದೆ, ಅವ್ರಿಗೆ ಕೊಡೋ ಶಕ್ತಿ ಇಲ್ಲ ಅಂತಲ್ಲ, ಹಂಗಂತ ಅವ್ರು ಕಡಿಮೆ ಅಲ್ಲ. ಅದು ಪ್ರಕೃತಿ ನಿಯಮ. ಅದು ನಮಗೆ ಇರೋವಂಥ ಆ ಶಕ್ತಿ ಆ ದೇವರು ನಮಗೆ ಕೊಟ್ಟಿರೋದು. ಸೊ ಇವತ್ತು ನಮ್ಮ ಆಫೀಸಲ್ಲಿ ಅಂಥ ಒಂದು ವುಮೆನ್ಸ್ ಡೇ ಸ್ಪೆಷಲ್ ದಿವಸ ನಮ್ಮ ಟೀಮಲ್ಲಿ ಇರೋವಂಥ ಪ್ರತಿಯೊಬ್ಬರು ಹುಡುಗರು, ಅವರ ಟೀಮ್ ಎಲ್ಲ ಸೇರಿಕೊಂಡು ನಮ್ಮನ್ನು ಒಂದು ಸ್ಪೆಷಲ್ ಫೀಲ್ ಮಾಡ್ತಾ ನಮಗೆ ಅಂತ ಕೇಕ್ ಕಟ್ಟಿಂಗ್, ಸೆಲೆಬ್ರೇಷನ್, ಗಿಫ್ಟ್ಸ್ ಪ್ರತಿಯೊಂದು ಕೊಟ್ಟರು. ಇದೆಲ್ಲ ನೋಡ್ತಾ ಇದ್ದರೆ ನಮಗಂತೂ ನಿಜವಾಗ್ಲೂ ತುಂಬ ಖುಷಿ ಆಯಿತು. ನಾವು ಅಂಥ ಒಳ್ಳೆ ಎನ್ವೈರ್ಮೆಂಟ್ ಮಧ್ಯ ಒಂದು ಒಳ್ಳೆ ಟೀಮ್ ಜೊತೆ ವರ್ಕ್ ಮಾಡ್ತಿದ್ದೀವಿ ಅನ್ನೋ ಖುಷಿ ನಮಗೆಲ್ರಿಗೂ ನಮ್ಮ ಮುಖದಲ್ಲಿ ಎದ್ದು ಕಾಣಿಸ್ತಾ ಇದೆ. ಅದೆಲ್ಲ ನೀವು ನೋಡ್ಬೋದು. Thanks to all our male team ಅಂತ ನಾನು ಮತ್ತೊಂದು ಸಲ ಹೇಳೋಕ್ಕೆ ಇಷ್ಟಪಡ್ತೀನಿ. From lazy and carefree daughter to a responsible mother, we all grew up. Proud of you.